Good morning friends, welcome back to my channel. ನೋಡಿ, ನಾನು ನೈಟು ಮೆಂತ್ಯ ನೆನೆಸಿದ್ದೆ. ಈಗ ನೀರು ಕುಡಿಯೋಣ ಅಂತ ಹಾಕ್ಕೊತಾ ಇದ್ದೀನಿ. ಮಕ್ಕಳಿಬ್ಬರು ಸ್ಕೂಲ್ಗೆ ಹೋಗಿದ್ದಾಯ್ತು ಇವತ್ತು. ತಿಂಡಿಗೆ ಇವತ್ತು ನಾನು ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿಕೊಟ್ಟಿದ್ದೆ. ಈ ಥರ ಬೆಳಗ್ಗೆ ನಾವು ಖಾಲಿ ಹೊಟ್ಟೆಯಲ್ಲಿ ಮೆಂತ್ಯ ನೀರು ಕುಡೋದ್ರಿಂದ ಸುಮಾರು ರೋಗಗಳಿಂದ ದೂರ ಇರ್ಬೋದು. B P, sugar, cholesterol, heart attack ಮತ್ತು ಇದರಿಂದ ಕ್ಯಾನ್ಸರಿಂದ ಕೂಡ ನಾವು ದೂರ ಇರ್ಬೋದು. ಈಗ ನಾನು ಈ ಮೆಂತ್ಯನ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊತೀನಿ. ನಾಳೆಗೆ ಚೆನ್ನಾಗಿ ಒಳ್ಳೆ ಮೊಳಕೆ ಬಂದಿರುತ್ತೆ. ದಿವಸ ಒಂದೊಂದು ಸ್ಪೂನು, ಒಂದು ಎರಡು ಸ್ಪೂನ್ ತಿನ್ಕೊತೀನಿ. ನಮ್ಮ ಮನೇಲಿ ಮಕ್ಳಿಗೂ ಕೊಡ್ತೀನಿ, ನಮ್ಮ ಮನೆಯವರು ತಿಂತಾರೆ, ಎಲ್ಲರೂ ತಿಂತಾರೆ ಇದನ್ನು. ಅಷ್ಟೇ ಅಲ್ಲ, ಮಂಡಿ ನೋವು ಕೂಡ ಬರೋದಿಲ್ಲ ಇದರಲ್ಲಿ. ನೋಡಿ, ಎಲ್ಲ ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ಈಗ ಮುಚ್ಚಳ ಮುಚ್ಚಿ ನಾಳೆ ಗಂಟೆ ನಾಳೆ ಬೆಳಗ್ಗೆ ತೋರಿಸ್ತೀನಿ. ನೋಡಿ, ಒಳ್ಳೆ ಮೊಳಕೆ ಬಂದಿರುತ್ತೆ ಇದರಲ್ಲಿ. ನೋಡಿ, ನನಗೊಂದು ನಮ್ಮ ಮನೆಯವ್ರಿಗೊಂದು. ಮಕ್ಳಿಗೆ ಕೊಡೋಣ ಅಂದರೆ ಈಗ ಕೋಲ್ಡ್ ಅಲ್ವಾ, ಮಳೆ ಬೇರೆ ಬರ್ತೈತೆ, ಅದಕ್ಕೆ ಮಕ್ಳಿಗೆ ಕೊಟ್ಟಿಲ್ಲ ಇವತ್ತು. ನಾನಿವತ್ತು ಅವ್ರಿಗೆ ನೋಡಿ ಚಪಾತಿನೂ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿಕೊಟ್ಟಿದ್ದೆ. ಬಾಕ್ಸ್ ತೊಗೊಂಡು ತಿಂದ್ಬಿಟ್ಟು ಹೋಗಿದ್ದಾರೆ. ಇದು ನನಗೂ ನಮ್ಮ ಮನೆಯವ್ರಿಗೆ ಇಟ್ಕೊಂಡಿದ್ದೀನಿ. ಬನ್ನಿ, ಈಗ ನೀರು ಕುಡಿದ್ಬಿಟ್ಟು ಬರ್ತೀನಿ. ನೋಡಿ, ಈಗ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಪಾಲಕ್ ಬಂದಿತ್ತು ಮನೆ ಹತ್ರನೇ. ಒಂದು ಕಟ್ಟು ತೊಗೊಂಡೆ, ಇಪ್ಪತ್ತು ರೂಪಾಯಿ ಇದು ಒಂದು ಕಟ್ಟು. ಸ್ವಲ್ಪ ದಪ್ಪಾಗೆ ಇದೆ, ಎಷ್ಟೊಂದು ಸೊಪ್ಪಿದೆ ನೋಡಿ. ನಾನು ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ತೊಳೆದು ಇಟ್ಟಿದ್ದೀನಿ. ನಮ್ಮ ಮನೆ ಹತ್ರ ನೋಡಿ, ಬೆಳಗ್ಗೆ ಒಂದು ಎಂಟು ಗಂಟೆ ಆದರೆ ಸಾಕು, ಬಿ ಬಿ ಎಂ ಪಿ ಅವ್ರದ್ದು ಗಾಡಿ ಸೌಂಡ್ ಕೇಳೋಕ್ಕಾಗಲ್ಲ. ದಿವಸ ಇದೇನೆ ಕೇಳಿಸ್ತಾ ಇರ್ಬೋದು ನಿಮಗೆ ವೀಡಿಯೋಲಿ. ನಾನು ಬೆಳಗ್ಗೆ ವೀಡಿಯೋ ಮಾಡೋ ಎಲ್ಲ ವೀಡಿಯೋಲಿ ಬಿ ಬಿ ಎಂ ಪಿ ಅವ್ರ ಗಾಡಿ ಸೌಂಡ್ ಇದ್ದೇ ಇರುತ್ತೆ. ಮತ್ತು ಒಂದು ನೂರೈವತ್ತು ಗ್ರಾಮ್ ಆಗೋಷ್ಟು ತೊಗರಿಬೇಳೆ ನೆನೆಸಿಟ್ಟಿದ್ದೀನಿ. ಇದು ನೆನಿಲಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಅಷ್ಟರೊಳಗಡೆ ಮನೆಯಲ್ಲಿ ಸ್ವಲ್ಪ ಟೊಮೊಟೊ ಎಲ್ಲ ಖಾಲಿಯಾಗಿದೆ. ಈಗ ಹೋಗಿ ತೊಗೊಬಂದ್ಬಿಡೋಣ ಬನ್ನಿ. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಮೋರಿದೆ. ನಮ್ಮ ಮನೆಯಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ಹೋಗಿ ಅಲ್ಲಿ ಟೊಮೊಟೊ ಮತ್ತು ಇನ್ನೂ ಸ್ವಲ್ಪ ತರಕಾರಿ ಎಲ್ಲ ಬೇಕು, ನೋಡೋಣ ಬನ್ನಿ ಹೋಗಿ.
ಎಲ್ಲಮ್ಮ ಹ್ಯಾಂಡ್ ಬ್ಯಾಗು?
ಹಾಂ, ಎಂತಕ್ಕೆ?
ಹ್ಯಾಂಡ್ ಬ್ಯಾಗ್ ಎಲ್ಲಿ? ದುಡ್ಡು?
ಅದಕ್ಕೆ ನೀವಿದ್ದೀರಲ್ಲ ಫ್ರೆಂಡ್ಸ್. ನಾನು ಯಾವಾಗಲೂ ಅಷ್ಟೇ ತರಕಾರಿಗೆ ಹೋದರೆ ದುಡ್ಡೆಲ್ಲ ತೊಗೊಂಡು ಹೋಗೋದಿಲ್ಲ, ಯಾಕಂದರೆ ಅವ್ರು ಕೊಡ್ತಾರೆ ಅದಕ್ಕೇನೆ.
ರೈಟ್ ರೈಟ್ ಬಿಡು.
ಇಲ್ಲೇ ಪಕ್ಕದಲ್ಲೇ ಇದೆ, ನಮ್ಗೆ ತುಂಬಾ ಹತ್ರ. ಬನ್ನಿ ಈಗ ಹೊರಡೋಣ. ನೋಡಿ, ಈಗ ಮೋರ್ ಹತ್ರ ಬಂದಿದ್ದೀರಿ. ಒಳಗಡೆ ಹೋಗಿ ನೋಡೋಣ ತರಕಾರಿ ಏನಿದೆ ಅಂತ. ನಾನು ತೊಗೊಂಡು ಮನೆಗೆ ಹೋಗಿ ತೋರಿಸ್ತೀನಿ ನಿಮಗೆ ಏನೆಲ್ಲ ತೊಗೊಂಡೋದೆ ಅಂತ.
ನೋಡಿ, ಈಗ ಮೂರಿಗೆ ಹೋಗ್ಬಿಟ್ಟು ಮನೆಗೆ ಬಂದಿದ್ದಾಯಿತು. ಪೌಡ್ರು ಖಾಲಿಯಾಗಿತ್ತು, ವಾಷಿಂಗ್ ಮಿಷಿನ್ ಪೌಡ್ರು, ಅದು ತೊಗೊಬಂದಿದ್ದೀನಿ. ಇದು ಆರು ಕೆ ಜಿ ಇದೆ ಒಳಗಡೆ. ಹೀರೆಕಾಯಿ ಒಂದು ಕ ವಾರಕ್ಕಾಗುತ್ತೆ ನಮಗೆ ಈ ತರಕಾರಿ ಎಲ್ಲ ಈಗ. ಮತ್ತು ಟೊಮೊಟೊ ನಾವು ವಾರ ವಾರ ಹೋಗಿ ಅಲ್ಲೇ ತೊಗೊಬಂದ್ಬಿಡ್ತೀನಿ. ಒಂದು ವಾರ ಆಗೋಷ್ಟು ತೊಗೊಬಂದು ಫ್ರಿಜ್ಜಲ್ಲಿ ಇಟ್ಕೊಬಿಡ್ತೀನಿ. ಮತ್ತು ಇದು ಹಾಗಲಕಾಯಿ, ಇದು ನಮ್ಮ ಮನೆ ಫೇವ್ರೇಟ್, ಅವ್ರಿಗೇನೆ ಇದು, ನಾವು ಯಾರೂ ತಿನ್ನೋದಿಲ್ಲ. ನಾನು ಗೊಜ್ಜು ಮಾಡಿದ್ರೆ ತಿಂತೀನಿ, ಅವ್ರು ಇದರಲ್ಲಿ ಫ್ರೈ ಮಾಡ್ಕೊತಾರೆ, ಅವರೇ ಮಾಡ್ಕೊತಾರೆ, ಅವರೇ ಮಾಡಿ ಅವರೇ ತಿಂತಾರೆ. ಇದನ್ನು ಮಾತ್ರ ನಮ್ಮ ಮಕ್ಳಿಗೆ ಯಾರಿಗೂ ಇಷ್ಟ ಆಗೋದಿಲ್ಲ ಅದು. ಆದರೆ ಅದು ಒಳ್ಳೆಯದು, ಇಷ್ಟ ಯಾರಿಗೂ ಇಷ್ಟ ಆಗೋದಿಲ್ಲ. ಆರೋಗ್ಯಕ್ಕಿರೋದು ಯಾರಿಗೂ ಇಷ್ಟ ಆಗೋದಿಲ್ಲ. ಚೆನ್ನಾಗಿಲ್ಲದೆ ಇರೋದೇ ಎಲ್ಲ ಬಾಯಿಗೆ ಟೇಸ್ಟ್ ಆಗಿದೆ ಅಂತ ಅದನ್ನು ಇಷ್ಟಪಡ್ತೀವಿ. ಆದರೆ ಇದು ಒಳ್ಳೆಯದು, ಇದು ನಮ್ಗೆ ಇಷ್ಟ ಆಗಲ್ಲ,
ನಾನು ತಿಂತೀನಮ್ಮ.
ಅದಕ್ಕೆ ತೊಗೊಂಡಿರೋದು. ಮತ್ತು ಇದು ಬದನೆಕಾಯಿ, ಕ್ಯಾರೆಟು ತುಂಬ ರೇಟ್ ಆಗೋಗಿದೆ, ಚೆನ್ನಾಗೇ ಇಲ್ಲ ಕ್ಯಾರೆಟು. ಆದ್ರೂ ಇನ್ನೇನು ಮಾಡೋದಂತ ಒಂದು ಅರ್ಧ ಕೆ ಜಿನೇ ತೊಗೊಬಂದಿದ್ದೀನಿ. ಇದು ನನ್ನ ಮಗಳಿಗೆ, ಚಿಕ್ಕ ಮಗಳಿಗೆ, ದೊಡ್ಡ ಮಗಳಿಗೆ. ತೆಂಗಿನಕಾಯಿ ಸ್ವಲ್ಪ, ಮತ್ತು ನೂಕೋಲು, ಮತ್ತು ಇದು ಬೆಟ್ಟದ ನೆಲ್ಲಿಕಾಯಿ ಇತ್ತು, ತೊಗೊಬಂದೆ ಒಂದು ಅರ್ಧ ಕೆ ಜಿ ಆಗೋಷ್ಟು. ನೂಕೋಲು ಸ್ವಲ್ಪ. ಬೆಂಡೆಕಾಯಿ ಮಾತ್ರ ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಆಗಿತ್ತು, ಫ್ರೆಶ್ ಆಗಿದೆ ಬೆಂಡೆಕಾಯಿ ಮಾತ್ರ. ನೋಡಿ, ಮೂವತ್ತ್ಮೂರು ರೂಪಾಯಿ ಕೆ ಜಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮತ್ತು ಇದು ಸೌತೆಕಾಯಿ, ಅದೊಂದು ಕೆ ಜಿ ತೊಗೊಂಡಿದ್ದೀನಿ.
ಇದೊಂದು ಕೋಸು ಅಷ್ಟೇ. ಇಷ್ಟೆಲ್ಲ ತೊಗೊಬಂದೆ ನೋಡಿ ಈಗ ಹೋಗ್ಬಿಟ್ಟು. ಇದು ನನಗೆ ಒಂದು ವಾರ ಫುಲ್ಲು ಆಗುತ್ತೆ ಈ ತರಕಾರಿ ಎಲ್ಲನೂ. ಈಗ ನಾನು ತಿಂಡಿ ಮಾಡಿಬಿಟ್ಟು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಬೇಳೆ ನೆನೆಸಿಟ್ಟಿದ್ದೇನಲ್ಲ, ಅದಾಗೆ ನೆನೆಲಿ ಏನೂ ಆಗೋದಿಲ್ಲ. ಚಪಾತಿ ಹಾಕ್ಕೊಂಡು ತಿಂದ್ಬಿಟ್ಟು ಆಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ ಈಗ ತಿಂಡಿ ಎಲ್ಲ ಮುಗೀತು ನಂದು. ಬೇಳೆ ಆಗಲೇ ಮುಕ್ಕಾಲು ವಾರ ಹೋಗಿದೆ. ನಾನು ಹತ್ತು ನಿಮಿಷನೇ ನೆನೆಸ್ಬೇಕು ಅಂದ್ಕೊಂಡಿದ್ದು, ಆದರೆ ನೆನೆಸ್ಬಿಟ್ಟು ನಾವು ಮಾಲ್ಗೆಲ್ಲ ಹೋಗ್ಬಿಟ್ಟು ಬಂದ್ರಲ್ಲ, ಹಾಗಾಗಿ ಲೇಟೇ ಆಗೋಯ್ತು. ಏನು ತೊಂದರೆ ಇಲ್ಲ, ಬೇಳೆ ನೆಂದಷ್ಟು ರುಚಿ ಚೆನ್ನಾಗೇ ಇರುತ್ತೆ. ಒಂದು ನೂರೈವತ್ತು ಗ್ರಾಮ್ ಬೇಳೆ ಆಗೋಷ್ಟು ಹಾಕಿದ್ದೆ ನಾನು. ಈಗ ನೆಂದಿರೋದಕ್ಕೆ ಎಷ್ಟೊಂದು ಬೇಳೆ ಕಾಣ್ತಾ ಇದೆ ನೋಡಿ. ನೆಂದಷ್ಟು ದಾಲ್ ತುಂಬಾ ಟೇಸ್ಟ್ ಆಗಿರುತ್ತೆ, ಏನು ತೊಂದರೆ ಇಲ್ಲ. ಇಲ್ಲಿ ನಾನು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ಈಗ ಅದನ್ನು ಸ್ವಲ್ಪ ಕಟ್ ಮಾಡ್ಕೊತೀನಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಈಗ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಬಿಡ್ತಾ ಇದ್ದೀನಿ ಅಷ್ಟೇ. ಇದು ಹೊಸ ಕುಕ್ಕರು, ಅದಕ್ಕೆ ಸ್ವಲ್ಪ ಮುಚ್ಚಳ ಹಾಕೋದು ಕಷ್ಟ ಆಗುತ್ತೆ, ಟೈಟ್ ಆಗುತ್ತಾ ಇದೆ. ಒಂದು ವಿಸಿಲ್ ಆಗಲಿ ಇದು. ನೋಡಿ ಈಗ ಒಂದು ವಿಸಿಲ್ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ನಾನು ಈರುಳ್ಳಿ ಮತ್ತು ಪಾಲಕ್ ಎರಡು ಕಟ್ ಮಾಡ್ಕೊತಾ ಇದ್ದೀನಿ. ಪಾಲಕ್ನ ಸಣ್ಣ ಸಣ್ಣದಾಗಿ ಹಚ್ಕೋಬೇಕು, ದಪ್ಪ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಈ ಕಡೆ ಟೀ ಇಟ್ಟಿದ್ದೀನಿ. ಈ ಬಿಲ್ಡಿಂಗ್ ನಾವು ಅಂದರೆ ನಾವಿರೋ ಬಿಲ್ಡಿಂಗು ಓನರ್ ಅವ್ರು ಬಂದಿದ್ದಾರೆ. ಅವ್ರು ತಮಿಳ್ನಾಡಲ್ಲಿದ್ದಾರೆ. ತಿಂಗಳಿಗೊಂದ್ಸರಿ ಇಲ್ಲಿ ಬಾಡಿಗೆ ಕಲೆಕ್ಷನ್ನು ಮತ್ತು ನೀರು ಕಲೆಕ್ಷನ್ಗೆಲ್ಲ ಬರ್ತಾರೆ. ಈಗ ಬಂದರು, ಬಂದು ಮೇಲೆ ಹೋಗಿದ್ದಾರೆ. ಅದಕ್ಕೆ ಸ್ವಲ್ಪ ಟೀ ಇಡೋಣ ಅಂತ ನೋಡಿ ಈ ಗ್ಯಾಪಲ್ಲಿ ಸ್ವಲ್ಪ ಟೀ ಇಟ್ಟಿದ್ದೀನಿ. ಮಗ ಮತ್ತು ಅವ್ರ ಅಮ್ಮ ಅವ್ರ ಅಪ್ಪ ಮೂರು ಜನ ಬಂದಿದ್ದಾರೆ. ತಿಂಗಳಿಗೊಂದ್ಸರಿ ಬಂದು ಅವ್ರು ಇಲ್ಲಿ ನೀರು ಬಿಲ್ಲು ಮತ್ತು ಬಾಡಿಗೆ ಇರುತ್ತಲ್ಲ ಅದೆಲ್ಲ ವಸೂಲು ಮಾಡ್ಕೊಂಡು ಹೋಗ್ತಾರೆ. ನಮ್ಮದು ಬಾಡಿಗೆ ಮನೆಯಲ್ಲ, ನಾವು ಲೀಸ್ಗಿದ್ದೀರಿ. ತಿಂಡಿ ಮಾಡಿ ಅಂದರೆ ಇಲ್ಲ ತಿಂಡಿ ಮಾಡ್ಕೊಬಂದ್ಬಿಟ್ಟಿದ್ದೀರಿ ಅಂದರೆ ಸರಿ, ಅದಕ್ಕೆ ಸ್ವಲ್ಪ ಟೀ ಇಟ್ಕೊಡೋಣ ಅಂತ ಟೀ ಇಟ್ಟಿದ್ದೀನಿ. ಈ ಕಡೆ ಪಾಲಕ್ಕೆಲ್ಲ ಕಟ್ ಮಾಡಿದ್ದಾಗಿದೆ. ನಾನು ಇವಾಗ ಅವ್ರಿಗೋಗಿ ಟೀ ಕೊಟ್ಟು ಬಂದು ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ. ಮನೆಗೆ ನಾವು ಈ ಥರ ಪ್ಲಾಸ್ಟಿಕ್ ಕಪ್ ತೊಗೊಂಬಂದು ಇಟ್ಕೊಬಿಡ್ತೀರಿ, ಯಾರಾದರೂ ಬಂದರೆ ಟೀ ಕೊಡೋಕ್ಕೆ. ಯಾಕಂದರೆ ಪಾತ್ರೆಗಳಂದರೆ ತೊಳಿತಾನೆ ಇರಬೇಕು ಒಂದು ಇಪ್ಪತ್ತು ಸರಿ. ಇದಾದರೆ ಹಂಗೆ ಎತ್ತಿ ಬಿಸಾಕ್ಬೋದಲ್ಲ, ಅದಕ್ಕೇ ನಾನೀಗ ಅವ್ರಿಗೆ ಕೊಟ್ಬಿಟ್ಟು ಬಂದು ಆಮೇಲೆ ಒಗ್ಗರಣೆ ಮಾಡ್ಕೊತೀನಿ.
ನೋಡಿ, ಈಗ ಹೋಗಿ ಟೀ ಕೊಟ್ಟು ಬಂದೆ. ಇವತ್ತೇನೋ ಈ ಪಾಲಾಕ್ ದಾಲ್ ಮಾಡೋಕ್ಕೆ ಟೈಮೇ ಸರಿ ಇಲ್ಲ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು, ಈಗ ಟೈಮ್ ಹನ್ನೊಂದು ಗಂಟೆ ಆಯಿತು, ಇನ್ನೂ ಮಾಡ್ತಾ ಇದ್ದೀನಿ. ಈಗ ಟೀ ಕೊಡೋಕ್ಕಂತ ಹೋಗಿದ್ನಲ್ಲ, ಹಾಗೆ ಪಕ್ಕದ ಮನೆಯವ್ರು ಕರೆದ್ರು, ಏನ್ಕೋ ಅಂತ ಹೋದೆ. ನೋಡಿ, ನಿನ್ನೆ ಸ್ವಲ್ಪ ಹೂವು ಕೊಟ್ಟಿದ್ರಲ್ಲ, ಇವತ್ತು ಕೊಟ್ಟಿದ್ದಾರೆ. ಅವ್ರ ಮನೇಲಿ ಯಾರೂ ಇಲ್ಲ, ಊರಿಗೆ ಹೋಗಿದ್ದಾರೆ. ಆ ವಿಷಯ ನನಗೆ ಗೊತ್ತಿಲ್ಲ. ಇವತ್ತು ಅಜ್ಜಿ ಮಾತ್ರ ಇದ್ದಾರೆ, ಕರೆದ್ರು. ಸರಿ ಏನ್ಕೋ ಅಂತ ಹೋಗಿದ್ದೆ. ತೊಗೊಮ್ಮ ಹೂವು, ಒಂದು ಹದಿನೈದು ದಿವಸ ಆಗುತ್ತೆ ಅವ್ರು ಬರೋಕ್ಕೆ, ತೊಗೊಂಡೋಗಿ ದೇವ್ರಿಗೆ ಹಾಕಿ ಅಂತ ಕೊಟ್ಟಿದ್ದಾರೆ. ಒಂದು ಹದಿನೈದು ದಿವಸ ನನಗೆ ಈ ಹೂವು ಸಿಗುತ್ತೆ, ತುಂಬಾ ಖುಷಿ ಆಗ್ತಾೈತೆ. ನೋಡಿ, ಸ್ಮೆಲ್ ಹೆಂಗಿದೆ ಅಂದರೆ ಒಳ್ಳೆ ಒಳ್ಳೆ ಚೆನ್ನಾಗಿ ಬರ್ತೈತೆ. ಅದು ಯಾವ ಥರ ಹೇಳೋದಂತ ಗೊತ್ತಾಗ್ತಾ ಇಲ್ಲ. ತುಂಬಾ ಅಂದರೆ ತುಂಬ ಚೆನ್ನಾಗೈತೆ ಸ್ಮೆಲ್ಲು. ಈ ಪರ್ಫ್ಯೂಮ್ ಎಲ್ಲ ಬರುತ್ತಲ್ಲ ಒಂಥರ ಮೈಲ್ಡಾಗೆ, ಆ ಥರ ಇದೆ, ಸೂಪರಾಗಿದೆ ಸ್ಮೆಲ್ಲು. ಇದೇ ಫಸ್ಟು ನನಗೆ ಹೂವು ಸಿಕ್ಕಿರೋದು. ನಿನ್ನೆ ಇವತ್ತು ಅಜ್ಜಿ ಹೇಳಿದ್ರು ಅವ್ರ ಮನೇಲಿ ಬರೋಕ್ಕೆ ಇನ್ನೂ ಹದಿನೈದು ದಿವಸ ಆಗುತ್ತಂತೆ. ಹಾಗಾಗಿ ಹದಿನೈದು ದಿವ್ಸ ಗಂಟ ಪಕ್ಕದ ಮನೆಯವ್ರಿಗೆಲ್ಲ ನಮ್ಗೆ ಹೂವು ಸಿಗುತ್ತೆ. ನೋಡೋಕೆ ಎಷ್ಟು ಚೆನ್ನಾಗಿದೆ ನೋಡಿ. ಬನ್ನಿ ಈಗ ಪಾಲಕ್ ಒಗ್ಗರಣೆ ಮಾಡ್ಕೊಳ್ಳೋಣ. ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಇದು ಮಾಡೋಕ್ಕೆ ನನಗೆ. ಕೆಲವೊಂದು ಸರಿ ಹಿಂಗೆ ಆಗುತ್ತೆ, ನಾವು ಏನೋ ಮಾಡೋಕೆ ಹೋಗ್ತೀರಿ, ಏನೇನೋ ಆಗೋಗುತ್ತೆ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ನಾನು, ಇನ್ನೂ ಆಗಿಲ್ಲ. ಮನೆ ಕೆಲಸಗಳು ಬೇರೆ ಎಷ್ಟೊಂದಿದೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರ್ತಾ ಐತೆ, ಮನೆ ಕ್ಲೀನಿಂಗು ಅದು ಇದು. ದಿವಸ ಹಿಂಗೆ ಆದರೆ ಕೆಲಸ ಮಾಡ್ಕೊಂಡಂಗೆ ನಾನು. ಈಗ ನೋಡಿ, ಸ್ವಲ್ಪ ಎಣ್ಣೆ ಬಿಸಿ ಆಗಲಿ, ಮತ್ತು ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ತೀನಿ. ಹಬ್ಬದ ಕೆಲಸಗಳು ಬೇರೆ ಇನ್ನೂ ಏನೂ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್ ನಾನು. ಇನ್ನೇನು ಆಗಲೇ ಬಂದೇ ಬಿಡ್ತು, ಇನ್ನೊಂದು ವಾರ ಇದೆ. ಮನೆ ಕ್ಲೀನಿಂಗ್ ಇನ್ನೂ ಏನಂದರೆ ಏನೂ ಮಾಡ್ಕೊಂಡಿಲ್ಲ. ಅದಕ್ಕೆ ಈ ಶನಿವಾರ ಭಾನುವಾರ ಎರಡು ದಿವಸದಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಅದರಲ್ಲಿ ಸಾಲದಿದ್ದಕ್ಕೆ ಈ ಮಳೆ ಬೇರೆ, ಬೆಡ್ಶೀಟ್ ಎಲ್ಲ ಒಕ್ಕೊಳ್ಳೋಣ ಅಂದರೆ ದಿವಸ ಮಳೆ ಬರ್ತಾ ಇದೆ. ಒಗೆದ್ಬಿಟ್ಟು ಎಲ್ಲ ಹಾಕೋದು, ಅದು ಒಗೆದ್ಮೇಲೆ ಚೆನ್ನಾಗಿ ಆರ್ಬಿಟ್ರೆ, ಇಲ್ಲ ಅಂದರೆ ಸ್ಮೆಲ್ ಬರುತ್ತೆ, ಅದು ಇದ್ದಿದ್ದು ಒಂಥರ ಚೆನ್ನಾಗಿರಲ್ಲ. ನೋಡಿ, ಇವಾಗ ಒಂದು ಎರಡೇ ಎರಡು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಕಟ್ ಮಾಡಿದ್ನಲ್ಲ ಅದು ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಿದೆ. ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈಗ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಿದೆ. ಈಗ ಪಾಲಕ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇವತ್ತು ಯಾಕೋ ನನಗೆ ಈ ಪಾಲಕ್ ದಾಲ್ ಮಾಡೋಣ ಅನ್ನೋದು ಟೈಮೇ ಸರಿಲಿಲ್ಲ. ಬೆಳಗ್ಗೆಯಿಂದ ಮಾಡ್ತಾಯಿದ್ದೀನಿ. ಸೆಂಟ್ರ್ ಸೆಂಟ್ರಲ್ಲಿ ಏನೇನೋ ಕೆಲಸಗಳು ಬರ್ತಾಯಿದೆ. ಕೆಲವೊಂದು ಸರಿ ಹಿಂಗೆ ಆಗೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹತ್ತು ನಿಮಿಷ ಆಗುತ್ತೆ ಅಷ್ಟೇ ಈ ಪಾಲಕ್ ದಾಲ್ ಮಾಡಿದ್ರೆ ಕರೆಕ್ಟಾಗೆ. ಆದರೆ ಇದಕ್ಕೆ ಈಗ ನನಗೆ ಎರಡೂವರೆ ಅವರ್ ತೊಗೊಂಡಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ.
ನೋಡಿ, ಪಾಲಕ್ಕೆಲ್ಲ ಬೆಂದಿದೆ. ನೀರು ನೋಡಿ ಎಷ್ಟೊಂದು ನೀರು ಬಿಟ್ಕೊಂಡಿದೆ. ಈಗ ಬೇಯಿಸಿಟ್ಕೊಂಡಿದ್ನಲ್ಲ ಬೇಳೆನ ಹಾಕೋಣ. ಈಗ ಟೊಮೊಟೊ ಎಲ್ಲ ಸ್ವಲ್ಪ ನಾನು ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನಾನು ಖಾರಕ್ಕೆ ಇನ್ನೂ ಏನೂ ಹಾಕಲಿಲ್ಲ. ನೋಡಿ, ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮುದ್ದೆ, ಚಪಾತಿ, ದೋಸೆಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅನ್ನಕ್ಕಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ. ಈಗ ಸ್ವಲ್ಪ ಇದು ಕುದೀಲಿ, ಆಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈಗ ಪಾಲಾಕ್ ದಾಲ್ ರೆಡಿಯಾಗಿದೆ. ಇಷ್ಟೇ, ಕರೆಕ್ಟಾಗಿ ಮಾಡಿದ್ರೆ ಇದು ಒಂದು ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ಅಷ್ಟೇ ಹಿಡಿಯೋದು. ಇವತ್ತು ಬೆಳಗ್ಗೆಯಿಂದ ಮಾಡಿದ್ದೀನಿ, ಸೆಂಟ್ರಲ್ಲಿ ಎಷ್ಟೋ ಕೆಲಸಗಳು. ನಿಮಗೆ ಗೊತ್ತಿರೋಂಗೆ ಎರಡು ಅಂದರೆ ಗೊತ್ತಿಲ್ಲದೆ ಹಂಗೆ ನಾವು ನಾಲ್ಕು ನಡೆದಿದೆ ಇಲ್ಲಿ ಈಗ ನೋಡಿದ್ರಲ್ಲ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಮೇಲೆ ಇಟ್ಕೊಂಡ್ರೆ ಇನ್ನೂ ಬೇಜಾನ್ ಕೆಲಸಗಳು ಬಂದ್ಬಿಡ್ತೈತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ದಾಲ್ ಮಾತ್ರ ತುಂಬ ಅಂದರೆ ತುಂಬಾ ಟೇಸ್ಟ್ ಆಗಿದೆ. ಒಂದ್ಸರಿ ಟ್ರೈ ಮಾಡಿ. ಮುದ್ದೆ ಜೊತೆ ಅನ್ನದ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ನು, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ.